ಕಾರ್ಮಿಕರು ಬಿಜೆಪಿಗೆ ವೋಟ್ ಹಾಕಬಾರದು, ಕಟ್ಟಡ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ವಿರುದ್ಧ ಮತ್ತೆ ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ. ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನ ಹೋಗಲಾಡಿಸಲು ಬಿಜೆಪಿಯವರು ಏನೂ ಮಾಡಿಲ್ಲ, ಹಾಗಾಗಿ ಅವರಿಗೆ ವೋಟ್ ಹಾಕಬಾರದು ಎಂದು ಆಯನೂರು ಹೇಳಿದರು.
ಕಾರ್ಮಿಕರು ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಪಾಠವನ್ನು ಕಲಿಸಬೇಕು, ತಮ್ಮ ಮತವನ್ನು ಕೊಡಬಾರದು. ಕಾರಣ ಅಂತಂದರೆ ಇವರು ಕಾರ್ಮಿಕ ವಿರೋಧಿಗಳಿವರು, ಕಾರ್ಮಿಕ ಶೋಷಕರು. BJP ಸರ್ಕಾರದ ಕೊನೆಯ ಹಂತದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಯಾವುದೋ ಒಬ್ಬ ಐಫೋನ್ ಕಂಪನಿಯ ಮಾಲೀಕನ ಆಮಿಷಕ್ಕೆ ಒಳಪಟ್ಟು ಕಾರ್ಖಾನೆಗಳ ಕಾಯ್ದೆಯನ್ನೇ ತಿದ್ದುಪಡಿ ತಗೊಂಡು ಬಂದು 8 ಗಂಟೆ ಇದ್ದಂಥ ಕೆಲಸದ ವೇಳೆನ 12 ಗಂಟೆಗೆ ಏರಿಸೋದ್ರ ಮೂಲಕ ಕಾರ್ಮಿಕರ ಶೋಷಣೆಯನ್ನು ಮಾಡುವಂಥ ಅಮಾನವೀಯ ಕೃತ್ಯವನ್ನು ಮಾಡಿದ್ದಾರೆ. ಮಾಲೀಕರಿಂದ ಲಾಭ ಪಡೆಯೋಕ್ಕೋಸ್ಕರ ಶಾಮೀಲಾಗಿ ಸಾವಿರಾರು ಕಾರ್ಮಿಕರ ರಕ್ತವನ್ನು ಹೀರ್ತಕ್ಕಂಥ ಈ ಕಾನೂನು, ಅದನ್ನು ಬೆಂಬಲಿಸಿದಂಥ BJPಯ ಮಂತ್ರಿಗಳು, ಶಾಸಕರು, ಸಂಸದರು ಅದರ ವಿರುದ್ಧ ಈ ಕ್ಷಣದವರೆಗೂ ಮಾತನಾಡ್ತಾ ಇಲ್ಲ. ಅದು ಬದಲಾವಣೆ ಆಗಲೇಬೇಕಾಗಿದ್ದಂಥ ಕಾನೂನದು. ಹಾಗಾಗಿ ಕಾರ್ಮಿಕ ವಿರೋಧಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು. ಎರಡನೇದು, ಶಿವಮೊಗ್ಗದ ಶಾಹಿ ಗಾರ್ಮೆಂಟ್ಸ್ ಒಬ್ಬ ಮಾಲೀಕನಿಗೆ 240 ಎಕರೆಯಷ್ಟು ದೊಡ್ಡ ದೊಡ್ಡ ಭೂಮಿಯನ್ನು ಉಚಿತವಾಗಿ ಕೊಟ್ಟರಿ. ಅದರಲ್ಲಿ ಕೆಲವು BJPಯ ನಾಯಕರು ಸ್ಲೀಪಿಂಗ್ ಪಾರ್ಟ್ನರ್ಸ್. ಅಲ್ಲಿರ್ತಕ್ಕಂಥ 5-6 ಸಾವಿರ ಜನ ಮಹಿಳಾ ಕಾರ್ಮಿಕರಿಗೆ ಯಾವ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ? ಕನಿಷ್ಠ ವೇತನ ಇಲ್ಲ ಅಲ್ಲಿ. ಅಲ್ಲಿ ಬರ್ತಕ್ಕಂಥ ಮಹಿಳೆಯರಿಗೆ ಶೌಚ, ವಿಶ್ರಾಂತಿ ಗೃಹಗಳಿಲ್ಲ. ಯಾರಾದರೂ ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ಮಹಿಳೆಯರಿಗೆ ವಿಶ್ರಾಂತಿ ಗೃಹಗಳಿಲ್ಲ. ಆ ಮಕ್ಕಳಿಗೆ ಆಟ ಆಡುವ ಜಾಗಗಳಿಲ್ಲ. ಇಡೀ ಕಾರ್ಮಿಕರನ್ನು ಶೋಷಣೆ ಮಾಡ್ತಕ್ಕಂಥವ್ರಿಗೆ ಬೆಂಬಲಿತರಾಗಿರ್ತಕ್ಕಂಥ ಈ ಸ್ಲೀಪಿಂಗ್ ಪಾರ್ಟ್ನರ್ಸೇ BJPಯವರು. ಆ ಕಾರ್ಖಾನೆಯಿಂದಾಗಿ ನಿಧಿಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಣ್ಣ ಪುಟ್ಟ ಕಾರ್ಖಾನೆಗಳೆಲ್ಲ ಮುಚ್ಚಿ ಹೋಗುವಂಥ ವಾತಾವರಣ ಸೃಷ್ಟಿಯಾಗಿದೆ. ಆ ಕಾರ್ಖಾನೆಯಿಂದ ಉದ್ಭವ ಆಗತಕ್ಕಂಥ, ಹೊರಬರ್ತಿರ್ತಕ್ಕಂಥ ಧೂಳು ಎಲ್ಲ ಕಾರ್ಖಾನೆಗಳ ಮೇಲೆ ಕೂತಿದೆ, ಮೆಷನ್ಗಳ ಮೇಲೆ ಕೂತಿದೆ, ಅವರ ಯಂತ್ರಗಳು ಹಾಳಾಗಿ ಹೋಗ್ತಾ ಇವೆ. ಆ ಸಣ್ಣ ಪುಟ್ಟ ಕೈಗಾರಿಕೆ ಹಾಕ್ಕೊಂಡಂಥ ಮಾಲೀಕರು ಇವತ್ತು ಕಣ್ಣೀರನ್ನು ಇಡ್ತಾ ಇದ್ದಾರೆ. ಕಾರ್ಖಾನೆಗಳು ಮುಚ್ಚಿ ಹೋದರೆ ಅಲ್ಲಿ ಸಾವಿರಾರು ಜನ ಕಾರ್ಮಿಕರು ಬೀದಿ ಪಾಲಾಗ್ತಾರೆ. ಆ ಕಾರ್ಖಾನೆಯ ಕಾರಣಕ್ಕೋಸ್ಕರ ಅವರು ಬಿಡ್ತಕ್ಕಂಥ ಕೆಮಿಕಲ್ ಮಿಶ್ರಣ ನೀರು ಪಕ್ಕದ ಹಳ್ಳಿಗಳ ಹೊಲಗದ್ದೆಗಳಿಗೆ ಹೋಗ್ತಾ ಇದೆ, ಕೆರೆಗಳಿಗೆ ಹೋಗ್ತಾ ಇದೆ. ಕುಡಿಯುವ ನೀರು, ಜೀವಜಲ ಪೊಲ್ಯೂಟೆಡ್ ಆಗಿದೆ ಅಂತ ಪರಿಸರ ವಿರೋಧಿಯಾಗಿರ್ತಕ್ಕಂಥ, ರೈತ ಕಾರ್ಮಿಕರ ವಿರೋಧಿಯಾಗಿರ್ತಕ್ಕಂಥ ಈ ಕಾರ್ಖಾನೆಯ ವಿರುದ್ಧವಾಗಿ ಒಂದೇ ಒಂದು ಅಕ್ಷರವನ್ನು ಬಿಜೆಪಿ ನಾಯಕರು ಮಾತನಾಡಲಿಕ್ಕೆ ತಯಾರಿಲ್ಲ. ಅವರು ಯಾಕೆ ಮಾತಾಡೋಕ್ಕೆ ತಯಾರಿಲ್ಲ, ಅದ್ರ ವಿರುದ್ಧ ಯಾಕೆ ಮಾತಾಡ್ತಿಲ್ಲ ಅನ್ನೋಂಥ ಯಕ್ಷ ಪ್ರಶ್ನೆಗೆ ಕಾರ್ಮಿಕರು ಉತ್ತರವನ್ನು ಕಂಡುಕೊಂಡಿದ್ದಾರೆ. ಯಾರ್ಯಾರಲ್ಲಿ ಸ್ಲೀಪಿಂಗ್ ಪಾರ್ಟ್ನರ್ಸ್ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕಾರ್ಮಿಕ ವಿರೋಧಿ ಆಗಿರ್ತಕ್ಕಂಥ, ಬಡವರ ವಿರೋಧಿಯಾಗಿರ್ತಕ್ಕಂಥ ಈ ಬಿಜೆಪಿ ನಾಯಕರುಗಳಿಗೆ ಕಾರ್ಮಿಕರು ಯಾರೂ ಕೂಡ ಮತದಾನವನ್ನು ಮಾಡಬಾರ್ದು, ಅವರಿಗೆ ಪಾಠವನ್ನು ಕಲಿಸಬೇಕು, ಸೋಲನ್ನು ಉಣಿಸ್ಬೇಕು ಅನ್ನೋಂಥ ವಿನಂತಿಯನ್ನು ಕಾರ್ಮಿಕ ಬಂಧುಗಳಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡಿಕೊಂಡು ಆ ಕಾರ್ಖಾನೆಯಿಂದ ಉದ್ಭವ ಆಗತಕ್ಕಂಥ, ಹೊರಬರ್ತಿರ್ತಕ್ಕಂಥ ಧೂಳು ಎಲ್ಲ ಕಾರ್ಖಾನೆಗಳ ಮೇಲೆ ಕೂತಿದೆ, ಮೆಷನ್ಗಳ ಮೇಲೆ ಕೂತಿದೆ, ಅವರ ಯಂತ್ರಗಳು ಹಾಳಾಗಿ ಹೋಗ್ತಾ ಇವೆ. ಆ ಸಣ್ಣ ಪುಟ್ಟ ಕೈಗಾರಿಕೆ ಹಾಕ್ಕೊಂಡಂಥ ಮಾಲೀಕರು ಇವತ್ತು ಕಣ್ಣೀರನ್ನು ಇಡ್ತಾ ಇದ್ದಾರೆ. ಕಾರ್ಖಾನೆಗಳು ಮುಚ್ಚಿ ಹೋದರೆ ಅಲ್ಲಿ ಸಾವಿರಾರು ಜನ ಕಾರ್ಮಿಕರು ಬೀದಿ ಪಾಲಾಗ್ತಾರೆ. ಆ ಕಾರ್ಖಾನೆಯ ಕಾರಣಕ್ಕೋಸ್ಕರ ಅವರು ಬಿಡ್ತಕ್ಕಂಥ ಕೆಮಿಕಲ್ ಮಿಶ್ರಣ ನೀರು ಪಕ್ಕದ ಹಳ್ಳಿಗಳ ಹೊಲಗದ್ದೆಗಳಿಗೆ ಹೋಗ್ತಾ ಇದೆ, ಕೆರೆಗಳಿಗೆ ಹೋಗ್ತಾ ಇದೆ. ಕುಡಿಯುವ ನೀರು, ಜೀವಜಲ ಪೊಲ್ಯೂಟೆಡ್ ಆಗಿದೆ ಅಂತ ಪರಿಸರ ವಿರೋಧಿಯಾಗಿರ್ತಕ್ಕಂಥ, ರೈತ ಕಾರ್ಮಿಕರ ವಿರೋಧಿಯಾಗಿರ್ತಕ್ಕಂಥ ಈ ಕಾರ್ಖಾನೆಯ ವಿರುದ್ಧವಾಗಿ ಒಂದೇ ಒಂದು ಅಕ್ಷರವನ್ನು ಬಿಜೆಪಿ ನಾಯಕರು ಮಾತನಾಡಲಿಕ್ಕೆ ತಯಾರಿಲ್ಲ. ಅವರು ಯಾಕೆ ಮಾತಾಡೋಕ್ಕೆ ತಯಾರಿಲ್ಲ, ಅದ್ರ ವಿರುದ್ಧ ಯಾಕೆ ಮಾತಾಡ್ತಿಲ್ಲ ಅನ್ನೋಂಥ ಯಕ್ಷ ಪ್ರಶ್ನೆಗೆ ಕಾರ್ಮಿಕರು ಉತ್ತರವನ್ನು ಕಂಡುಕೊಂಡಿದ್ದಾರೆ. ಯಾರ್ಯಾರಲ್ಲಿ ಸ್ಲೀಪಿಂಗ್ ಪಾರ್ಟ್ನರ್ಸ್ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕಾರ್ಮಿಕ ವಿರೋಧಿ ಆಗಿರ್ತಕ್ಕಂಥ, ಬಡವರ ವಿರೋಧಿಯಾಗಿರ್ತಕ್ಕಂಥ ಈ ಬಿಜೆಪಿ ನಾಯಕರುಗಳಿಗೆ ಕಾರ್ಮಿಕರು ಯಾರೂ ಕೂಡ ಮತದಾನವನ್ನು ಮಾಡಬಾರ್ದು, ಅವರಿಗೆ ಪಾಠವನ್ನು ಕಲಿಸಬೇಕು, ಸೋಲನ್ನು ಉಣಿಸ್ಬೇಕು ಅನ್ನೋಂಥ ವಿನಂತಿಯನ್ನು ಕಾರ್ಮಿಕ ಬಂಧುಗಳಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡಿಕೊಂಡು ವಿನಂತಿಯನ್ನು.